ಬೇಂದ್ರೆ ಅಜ್ಜಾರಿಗೆ ಕನ್ನಡದ ಜೊತೆ ವಿಜ್ಞಾನದ ಒಂದು ನಾಲೆಡ್ಜ್ ಎಷ್ಟಿತ್ತು ಅನ್ನೋದಕ್ಕೊಂದು ಕತೆ, ಒಂದು ಬೆಸ್ಟ್ ಎಕ್ಸಾಂಪಲ್. ಸಾಧನಾ ಕೆರೆ ಒಳಗೆ ಯಾರೋ ಒಬ್ರು ದೊಡ್ಡ ಮನುಷ್ಯರು ಬಂದು ನಮ್ಮ ಮನೆಗೆ ಬರ್ರಿ ಬೇಂದ್ರೆ ಅಜ್ಜಾರ ಅಂತ ಕರೆದ್ರಂತ. ಖುಷಿ ಖುಷಿಲೆ ನಮ್ಮ ಮನೆಗೆ ಬರ್ರಿ ಅಂತ. ಬೇಂದ್ರೆ ಅವ್ರು ಆಯ್ತು ಬರ್ತೀನಿ ಅಂತಂತ ಹೋದ್ರಂತ. ಮನೆಗೆ ಹೋದ ತಕ್ಷಣ ಏನ್ರಿ ಮನೆ ನಿಮ್ ಸೊಸಿನ ಕಾಣವಲ್ರಲ್ಲ ಅಂತ ಕೇಳಿದ್ರಂತ ಬೇಂದ್ರೆ ಅವ್ರಿಗೆ, ಕರೆದವ್ರಿಗೆ. ಒಳಗದ ನೋಡ್ರಿ ಅಂತ ಸಿಟ್ಟಿಗೆ ಎದ್ದು ರೇಗಿದ್ನಂತ ಮನುಷ್ಯ. ಅಂದ್ರ ಕರಿಬೇಕಾದಿದ್ದು ಖುಷಿ, ಸೊಸಿನ ಕೇಳಿದಾಗ ಆ ಖುಷಿ ಇರ್ಲಿಲ್ಲ ಅಂತ ಸಿಟ್ಟಿಲೆ ಅಲ್ಲೆದಾಳ್ ನೋಡ್ರಿ ಒಳಗಂತ ರೇಗಿದ್ರಂತ. ಒಳಗ ನೋಡಿದ್ರಂತ ಬಾಣಂತಿ ಎರಡು ಹೆಣ್ಮಗಳಿಗೆ ಜನ್ಮ ಕೊಟ್ಟ. ಹೆಣ್ಣು ಹೊಡೆದಾಳನ್ನೋ ಒಂದೋ ಒಂದು ಕಾರಣಕ್ಕೆ ಆಕಿ ಮೇಲೆ ಸಿಟ್ಟು, ಯಾರಿಗೆ? ಮಾವುಗ ಗಂಡಗ ಎಲ್ಲ ಸಿಟ್ಟು. ಸರಿ ಆಯ್ತು ಅಂತ ಹೇಳಿ ಆಕಿನ ಮಾತಾಡ್ಸ್ಬೇಕಂತ ಒಳಗೆ ಹೋಗ್ತಾರಂತ. ಆಕಿ ಅಳ್ಳಕ್ ಸ್ಟಾರ್ಟ್ ಮಾಡಿಬಿಡ್ತಾಳಂತ. ಹೆಣ್ಣು ಹುಟ್ಟಿ ಬಿಡುತ್ತಂತ ಹೇಳಿ ನಾನು ಹಿಂಗ್ ನೋಡ್ಕೊಳತ್ತಾರ, ನನ್ನ ಗಂಡಗೆ ಇನ್ನೊಂದು ಲಗ್ನ ಮಾಡ್ಬೇಕಂತ ನಿಂತಾರ ಅಜ್ಜ ಬೇಂದ್ರೆ ಅಜ್ಜ, ಏನ್ ಮಾಡ್ಬೇಕು ಗೊತ್ತಾಗವಲ್ತು ಅಂತ ಹೇಳಿ ಬೇಂದ್ರೆ ಅವ್ರ ಮುಂದೆ ಹತ್ತಾಗ ಬೇಂದ್ರೆ ಅವ್ರು ಫುಲ್ ಆಕಿಗೆ ಏಕ್ದಮ್ ಮೋಟಿವೇಶನ್ ಕೊಡ್ತಾರೆ. ಏನ್ ಚಿಂತೆ ಮಾಡಬೇಡ, ಎರಡು ಮಹಾಶಕ್ತಿಗಳಿಗೆ ನೀ ಜನ್ಮ ಕೊಟ್ಟಿ, ಏನ್ ಚಿಂತೆ ಮಾಡಬೇಡ, ದೇವ್ರು ಒಳ್ಳೇದು ಮಾಡ್ತಾನೆ ನಿನಗೆ ಅಂತ ಹೇಳಿ ಏಕ್ದಮ್ ಆಕಿ ಮೋಟಿವೇಟ್ ಮಾಡಿ ಬೇಂದ್ರೆ ಅವ್ರು ಹೊರಗೆ ಬರ್ತಾರಂತ. ಹೊರ ಬಂದ ತಕ್ಷಣ ಅವ ಬರ್ತಾನಂತ, ಆಕಿ ಗಂಡ. ಅವ ಪ್ರೊಫೆಸರ್, ಸೈನ್ಸ್ ಬಯಾಲಜಿ ಪ್ರೊಫೆಸರ್ ಅವ. ಅವಾಗ ಅಂತಾರಂತ ಬೇಂದ್ರೆ ಅಜ್ಜವರು, ನಿಂದ್ರಪ್ಪ ಒಂದ್ ನಿಮಿಷ ನಿನ್ ಜೊತೆ ಮಾತಾಡ್ಬೋದನ ಅಂತ ಕೇಳ್ತಾರ. ಹಾ ಮಾತಾಡ್ರಿ ಅಜ್ಜಾರ ಅಂತ ಅವ ಬೇಂದ್ರೆ. ಆಗ ಬೇಂದ್ರೆ ಅವ್ರು ಹೇಳ್ತಾರಂತ, ಏನಪ್ಪಾ ಇನ್ನೊಂದ್ ಲಗ್ನ ಆಗ್ಬೇಕಂತ ಹೊರಟಿ ಅಂತಲ್ಲ, ಹೌದನು ಅಂತ ಕೇಳ್ತಾರೆ. ಇಲ್ರಿ ದೊಡ್ಡವ್ರು ಹೂ ಅಂದ್ರೆ ಇನ್ನೊಂದ್ ಲಗ್ನ ಆಗ್ತೀನಿ ಅಂತಾನಂತವ. ದೊಡ್ಡವ್ರು ಹೂ ಅಂದ್ರೆ ಇನ್ನೊಂದ್ ಲಗ್ನ ಆಗ್ತೀನಿ ಅಂತ. ಅಲ್ಲೋ ಎದಕ್ಕೆ ಇನ್ನೊಂದ್ ಲಗ್ನ ಆಗ್ತಿ? ಆಕಿ ಗಂಡ ಹಡಿಲಿಲ್ರಿ, ಹೆಣ್ಣು ಹೊಡೆದಾಳ, ಅದಕ್ಕೆ ಇನ್ನೊಂದ್ ಲಗ್ನ ಆಗ್ತೀನಿ. ಮತ್ತೆ ಇನ್ನೊಂದ್ ಲಗ್ನ ಆಗ್ತಿಲ್ಲ, ಆಕಿನೇ ಹೆಣ್ಣು ಹೊಡೆದ್ರೆ ಏನ್ ಮಾಡ್ತಿ? ಇನ್ನೊಂದ್ ಲಗ್ನ ಆಗ್ತೀಯನ? ಆಕಿನೇ ಹೆಣ್ಣು ಹೊಡೆದ್ಲು, ಇನ್ನೊಂದ್ ಲಗ್ನ ಆಗ್ತೀಯನ? ಎಷ್ಟ್ ಅಂದ್ರೆ ಹೆಣ್ಣು ಹೊಡೆದವ್ರನ್ನೆಲ್ಲ ಬಿಟ್ಟು ನೀನು ಹೊಸ ಹೊಸ ಲಗ್ನ ಆಗ್ತೀನಿ ಅಂತ ಕೇಳ್ತಾರಂತ ಬೇಂದ್ರೆ. ತಲೆ ತಗ್ಗಿಸ್ಕೊಂಡು ನಿಂದಿರ್ತಾನಂತ. ಅದಕ್ಕ ಬೇಂದ್ರೆ ಅಂತಾರಂತ ಅವ ಬಯಾಲಜಿ ಪ್ರೊಫೆಸರ್ ಅವ, ಆಕಿ ಗಂಡ. ಅವಾಗ ಅಂತಾರಂತ, ತಪ್ಪು ಆಕಿದಲ್ಲೋ ನಿಂದೈತಿ, ಎದಕ್ಕ ಜರ ನಂದೆದಕ್ ತಪ್ಪು ಅಂತ ಕೇಳ್ತಾನಂತ. ನೀ ಯಾಕೆ ಆಕಿಗೆ ಎಕ್ಸ್ ಕ್ರೋಮೋಸೋನ್ ಕೊಟ್ಟಿಯೋ, ನೀ ಆಕಿಗೆ ವೈ ಕ್ರೋಮೋಸೋನ್ ಕೊಡ್ಬೇಕು. ಅಂದ್ರ ಬಯಾಲಜಿ ನಾಲೆಡ್ಜ್ ಎಷ್ಟಿತ್ತು ಬೇಂದ್ರೆ ಅವ್ರಿಗೆ. ನೀ ಯಾಕೆ ಆಕಿಗೆ ಎಕ್ಸ್ ಕ್ರೋಮೋಸೋನ್ ಕೊಟ್ಟಿ, ವೈ ಕ್ರೋಮೋಸೋನ್ ಕೊಡಬೇಕಿತ್ತು, ತಪ್ಪು ಆಕಿದಲ್ಲ ನಿಂದು ಅಂದು ಒಂದು ಪದ್ಯ ಬರೀತಾರ. ಓಮಮ್ಮನ ಮನೆಗೆ ಪರಮಪ್ಪ ಬಂದ, ಏನ್ ಅಂದ ಆ ಕಂದ ಈ ಚಂದ ಯಾರಿಂದ? ಓಮಮ್ಮ ಫೀಮೇಲ್ ಸೆಕ್ಸ್ಯೂಜುವಲ್ ಪಾರ್ಟ್, ಪರಮಪ್ಪ ಸ್ಪರ್ಮ್, ಪರಮಪ್ಪ ಅಂದ್ರೆ ಶಿವ, ಓಮಮ್ಮ ಅಂದ್ರೆ ಪಾರ್ವತಿ. ಪಾರ್ವತಿಯ ಮನೆಗೆ ಪರಮೇಶ್ವರ ಬಂದ, ಓಮಮ್ಮನ ಮನೆಗೆ ಪರಮಪ್ಪ ಬಂದ, ಏನ್ ಅಂದ ಈ ಚಂದ ಈ ಕಂದ ಯಾರಿಂದ? It's from mother or father? It's from father. ತಪ್ಪು ನಿನ್ನಿಂದ, ಎರಡೂ ಮುಚ್ಕೊಂಡು ಹೋಗಿ ಆಕಿ ಜೊತೆ ಸಂಸಾರ ಮಾಡಂತ ಹೇಳಿ ಎಲ್ಲೆಲ್ಲಿ ಯಾರ್ಯಾರ ಸಂಸಾರದಾಗ ಬಿರುಕು ಬೀಳುತ್ತಿದ್ವು ಅವರ ಮನೆಗಳಿಗೆ ಹೋಗಿ ಸಾಂತ್ವನ ಹೇಳಿ, ಧೈರ್ಯ ಹೇಳಿ, ತಮ್ಮ ಕವನದ ಮೂಲಕ, ಕೃತಿಗಳ ಮೂಲಕ ಆ ಬಿರುಕನ್ನ ಸರಿಪಡಿಸ್ತಕ್ಕಂತಹ ಕವಿ ಯಾರಾದ್ರೂ ಇದ್ರೆ that is one and only Bendre. ಇದು ಬೇಂದ್ರೆ ಅಜ್ಜ ಅವ್ರ ತಾಕತ್ತು.